400 ಕೋಟಿ ಖರ್ಚಾಗುತ್ತದೆ, ಆದ್ರೂ ಕಟ್ಕೊಡ್ತೀನಿ. ಸರ್ಕಾರಿ ಹಣದಲ್ಲಿ ಮನೆ ಕಟ್ಟಿಸಿಕೊಡ್ತಾರೆ. ಇದರಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು ದುಡ್ಡು ಹೊಡೆಯೋದು ಈ ಕಾಲದ ಟ್ರೆಂಡು. ಆದ್ರೆ ನಾನು ಸ್ವತಃ ದುಡ್ಡು ಹಾಕಿ 10,000 ಮನೆಗಳನ್ನ ಕಟ್ಟಿಕೊಡ್ತೇನೆ. ಪ್ರತಿ ಮನೆಗೆ 4 ಲಕ್ಷ ಖರ್ಚಾಗುತ್ತೆ, ಆದ್ರೂ ಕೂಡ ಕಟ್ಸ್ಕೊಡ್ತೀನಿ. ನನ್ನದು 7,000 ಕೋಟಿ ಆಸ್ತಿ ಇದೆ ಅಂತ KGF Babu ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮಗ ಬಿಟ್ಟೋಗ್ಬಿಟ್ಟ, ಅದಕ್ಕೆ ಅರ್ಧ ಆಸ್ತಿನ ದಾನ ಮಾಡ್ತೀನಿ ಅಂತ KGF Babu ಹೇಳಿದ್ದಾರೆ. ಸತ್ತಾಗ ಏನ್ ತಗೊಂಡೋಗ್ತೀವ್ರಿ, ಪುಣ್ಯದ ಕೆಲಸ ಮಾಡಿ ಹೋಗೋಣ, ನನ್ನಂತೆ ಬೇರೆ ಶ್ರೀಮಂತರು ಮುಂದೆ ಬರಲಿ. ಇದೇ ತರ KGF Babu ಹೇಗ್ ಮುಂದೆ ಬಂದಿದ್ದಾರೋ ಅದೇ ರೀತಿಯಲ್ಲಿ ಬೇರೆಯವರು ಕೂಡ ಬರಲಿ, ನನ್ನ ಮಾದರಿಯನ್ನ ನನ್ನದೇ ಮಾದರಿಯನ್ನಾಗಿ ಮಾಡ್ಲಿ, ಈ ತರ ಬಡವರಿಗೆ ಸಹಾಯವನ್ನ ಮಾಡ್ಲಿ ಅಂತ ಹೇಳ್ಬಿಟ್ಟು KGF Babu ಅವರು ಹೇಳಿದ್ದಾರೆ. ಅಂದ್ರೆ KGF Babu ಅವರು ಯಾರು ಮಾಡಿಲ್ಲ ಕಣ್ರಿ ಇದುವರೆಗೂ. ಯಾವ MLAನೂ ಮಾಡಿಲ್ಲ, ಯಾವ ರಾಜಕಾರಣಿನೂ ಮಾಡಿಲ್ಲ, ಯಾವ ಶ್ರೀಮಂತ ಉದ್ಯಮಿ ಕೂಡ ಮಾಡಿಲ್ಲ. ಅಂತಹ ಕೆಲಸವನ್ನ KGF Babu ಅವರು ಮಾಡಿದ್ದಾರೆ, ಮಾಡ್ತಾರೆ. ಸೊ ಅದು ಎಂಥ ಪುಣ್ಯದ ಕೆಲಸ. ಮನೆ ಕಟ್ಸ್ಕೊಡೋದಂದ್ರೆ ಸುಮ್ಮನೆ ನಾವು ಒಬ್ರು ಇಬ್ಬರಿಗೆ ಮನೆ ಕಟ್ಸ್ಕೊಡೋದಂದ್ರೆ ಕಷ್ಟ ಆಗುತ್ತೆ. ಇವಾಗಿನ ಕಾಲದಲ್ಲಿ ನಾವು ಮನೆ ಕಟ್ಟೋದಂದ್ರೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ 10,000 ಮನೆ ಕಟ್ಕೊಡ್ತಾರೆ ಅಂತ ಅಂದ್ರೆ ಇದಕ್ಕಿಂತ ಒಳ್ಳೆ ಕೆಲಸ ಬೇರೆ ಬೇಕಾ?